ಶೃಂಗೇರಿಗೆ ಹೋಗಿದ್ದಾಗ ಯಾರೋ ಒಬ್ರು ಕಾಲು ಬಾವು ಬಂದಿತ್ತು, ಆನೆ ಕಾಲು ರೋಗ ಅಂತ ಹೇಳ್ತಾರೆ ಆ ಕಡೆ ಚಿಕ್ಕಮಗಳೂರ ಕಡೆ. ಅವಾಗ ಎಲ್ಲ ಔಷಧಿ ಕೊಟ್ಟರು ಕೂಡ ಆಗ್ತಿರ್ಲಿಲ್ಲ. ಜಸ್ಟ್ ಪೆಂಡಲಮ್ ಯೂಸ್ ಮಾಡಿ ಒಂದು ವಾರದಲ್ಲಿ ಅವ್ರಿಗೆ ಹೇಳ್ಕೊಟ್ಬಿಟ್ಟೆ, ಈ ಥರ ಡೈಲಿ ಮಾಡಿ ಅಂತ. ಅವ್ರು ಕಾನ್ಸಂಟ್ರೇಟಾಗಿ ಡೈಲಿ ಮಾಡ್ತಾಯಿದ್ರು. ಒಂದು ವಾರದಲ್ಲಿ ಕಂಪ್ಲೀಟ್ ಊತ ಕಡಿಮೆ ಆಯಿತು.
ಸೊ ನೀವು ಯಾರಿಗೆ ಟ್ರೀಟ್ ಮಾಡ್ತೀರೋ ಅವ್ರಿಗೆ ಮಾಡ್ಕೊಳಕ್ ಹೇಳ್ತೀರಾ?
ಹೌದು ಹೌದು, ಅವ್ರಿಗೆ ಹೇಳ್ಕೊಟ್ಬಿಡ್ತೀನಿ ಮಾಡೋದು.
ಇವಾಗ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಹತ್ರ ಕಲ್ತ್ಕೊಂಡ್ರೆ ಅವರು ಇನ್ನೊಬ್ರಿಗೆ ಹೇಳ್ಬೋದಾ?
ಅವರು ಹೇಳ್ಕೊಡ್ಬೋದು, ಇನ್ನೊಬ್ರು ಮಾಡೋದು. ಇದು ಗುಪ್ತ ವಿದ್ಯೆ ಏನಲ್ಲ, ಇದು ಅತೀಂದ್ರಿಯ ವಿದ್ಯೆ, ಒಬ್ರಿಗೊಬ್ರು ಸ್ಪ್ರೆಡ್ ಆಗಬೇಕಿದು.
ಓಕೆ. ಯಾಕಂದ್ರೆ ಸುಮಾರು ಸತಿ ಅದೇನೋ ಕಡ್ಡಿಲಿ ಹೋಗೋದಿರುತ್ತೆ, ಗುಡ್ಡ ಮಾಡಿರ್ತೀವಿ ನಾವು.
ಹೌದು,
ಸೊ ಸಿಂಪಲ್ ಆಗಿ ಸಾಲ್ವ್ ಮಾಡ್ಕೊಳಂಗಿದ್ರೆ ಗಿನಾಗಿ.
ತುಂಬ ಆಸಕ್ತಿ ಇದ್ದವ್ರಿಗೆ ಕೆಲವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ. ಇದಕ್ಕೆ ಒಂದು ಪ್ರಕೃತಿಯ ಒಂದು ಅಲೌಕಿಕ ಸಂಬಂಧ ಇರುತ್ತೆ. ಇಡೀ ಬ್ರಹ್ಮಾಂಡದಲ್ಲೇ ಒಂದು ಲೋಲ ಥರನೇ ಎಲ್ಲ ವರ್ಕ್ ಆಗ್ತಾ ಇರುತ್ತೆ. ಆ ಒಂದು ಗ್ಯಾಲಾಕ್ಸಿನಲ್ಲಿ ಭೂಮಿ ಎಲ್ಲ ಕೂಡ ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಇದು ಉಚ್ಚಾತ್ಮಕ್ಕೆ ಕನೆಕ್ಟ್ ಆಗಿ ನಮಗೆ ಕರೆಕ್ಟ್ ರಿಸಲ್ಟ್ ಕೊಡುತ್ತೆ, ಟ್ರೀಟ್ಮೆಂಟು ಕೊಡುತ್ತೆ. ಈ ರೇಖಿ ಪ್ರಾಣಿಕ್ ಹೀಲಿಂಗ್ ಕೊಡೋರು ಕೈಯಲ್ಲಿ ಕೊಡ್ತಾ ಇರ್ತಾರೆ, ಬೇಕಾಗಿಲ್ಲ, ಜಸ್ಟ್ ಅಲ್ಲಿ ಮಾಡ್ತು ಅಂದರೆ ಸಾಕು. ಅದರ ಎಂಡಲ್ಲಿ ಬರ್ತಾ ಇದೆ ರೇಖಿ ಎನರ್ಜಿ ಅಂತ ಫೀಲ್ ಮಾಡಿಕೊಂಡ್ರೆ ಸಾಕು, ಅದು ಎನರ್ಜಿ ಫ್ಲೋ ಆಗಿ ಶುರು ಆಗುತ್ತೆ.
ಸೊ ತುಂಬಾ ಸತಿ ನಾವು ರೇಖಿ ಮಾಡ್ಬೇಕಾದ್ರೆ ನಮ್ಮ ಎನರ್ಜಿ ಕನೆಕ್ಟ್ ಆಗ್ತಿರ್ತೀವಿ, ತೊಂದರೆ ಆಗಲ್ಲ.
ಹೌದು, ಇಲ್ಲ ಆ ಥರ ತೊಂದರೆ ಆಗೋದಿಲ್ಲ, ನಮ್ಮ ಎನರ್ಜಿ ಡ್ರೈನ್ ಔಟ್ ಆಗೋದಿಲ್ಲ.
ಹಾ.